ಒಂಬತ್ತನೇ ರಾಜ್ಯ ಪತ್ರಕರ್ತರ ಸಮ್ಮೇಳನ ತುಮಕೂರಿನಲ್ಲಿ ನಡೀತಾ ಇದೆ. ಖಂಡಿತ ಇವತ್ತು ಶಾಸಕಾಂಗ, ನ್ಯಾಯಾಂಗ, ರಾಜ್ಯ ಮತ್ತು ಕಾರ್ಯಾಂಗ ಮೂರು ಕೂಡ ಇದೆ. ಅದ್ರ ಜೊತೆಯಲ್ಲಿ ಮಾಧ್ಯಮನೂ ಕೂಡ ಒಂದಂಗ. ಇವತ್ತು ಎಲ್ಲ ವಿಷಯಗಳನ್ನು ಕೂಡ ಮೂಲೆ ಮೂಲೆಗೆ ಬಿತ್ತರಿಸ್ತಕ್ಕಂಥ ಕೆಲಸ ಇಡೀ ರಾಜ್ಯದಲ್ಲಿ ಮಾಧ್ಯಮ ರಂಗ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಶ್ಲಾಘಿಸ್ತಾ, ಏನು ಇವತ್ತು ಮಾಧ್ಯಮಗಳು ಹರಿತವಾಗಿರಬೇಕು, ಅವರ ಲೇಖನ ಎಷ್ಟು ಹರಿತವಾಗಿರ್ತದೋ ಸಮಾಜ ಅಷ್ಟು ಒಳ್ಳೆಯ ಹಾದಿನಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನನ್ನ ಭಾವನೆ. ಅವರು ಯಾರ ಒಂದು ಆಮಿಷಕ್ಕೂ ಕೂಡ ಒಳಗಾಗದ ರೀತಿಯಲ್ಲಿ ಇವತ್ತು ನಮ್ಮ ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿನ ಗುರುತಿಸಿ ಅದಕ್ಕೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಅವರು ಏನಾದರೂ ಕೂಡ ಅವರ ಒಂದು ಬದ್ಧತೆಯನ್ನು ಇಟ್ಕೊಂಡ್ರೆ ಖಂಡಿತ ಇವತ್ತು ಸಮಾಜ ಒಂದು ಒಳ್ಳೆಯ ಹಾದಿನಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮ ಅಷ್ಟು ಹರಿತವಾಗಿರಬೇಕು ಅಂತಕ್ಕಂಥದ್ದು ನನ್ನ ಭಾವನೆ ಕೂಡ. ಇವತ್ತೆಲ್ಲೋ ಒಂದು ಕಡೆ ಒಂದು ಸಮಾಜ ಹೋಗ್ತಾ ಇರ್ತಕ್ಕಂಥ ದೃಷ್ಟಿಗಳನ್ನ ಅಂಥವ್ರು ಎಲ್ಲ ಕೂಡ ನೋಡಿದ್ರೆ ಖುಷಿ ಆಗ್ತದೆ. ಅಷ್ಟು ನಿಮ್ಮ ಒಂದು ರಿಸ್ಕನ್ನು ತಗೊಂಡು ಎಲ್ಲಾದರೂ ಕೂಡ ಸಮಸ್ಯೆ ಆದರೆ ನೇರವಾಗಿ ಧಾವಿಸ್ತಕ್ಕಂಥವ್ರು ತಾವು ಮೊದಲನೇವರಾಗಿರ್ತೀರಿ. ಅಲ್ಲಿರ್ತಕ್ಕಂಥ ಅಂಶವನ್ನು ಮೊದಲು ಬಿತ್ತರಿಸಿ ಇವತ್ತು ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ. ಜೊತೆಯಲ್ಲಿ ಅದನ್ನು ಯಾವ ರೀತಿ ನಾವು ಕಾರ್ಯಾಂಗದವರು ಅದನ್ನು ಉತ್ತಮ ರೀತಿಯಲ್ಲಿ ಅದಕ್ಕೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ಅವರಿಗೆ ಅಲ್ಲಿರ್ತಕ್ಕಂಥ ಸಮಸ್ಯೆಗೆ ಪರಿಹಾರವನ್ನು ಹುಡುಕೊಳ್ತಕ್ಕಂಥದ್ದು ನಮ್ಮ ಅಧಿಕಾರಿಗಳು ಅಷ್ಟೇ. ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಈ ಮಾಧ್ಯಮಗಳಿಗೆ ನಾವು ಇವತ್ತು ದೃಶ್ಯ ಮಾಧ್ಯಮಗಳು ಮತ್ತು ಏನು ಪತ್ರಿಕಾ ಮಾಧ್ಯಮಗಳ ಜೊತೆಯಲ್ಲಿ ಇವತ್ತು ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳು ಕೂಡ ಹೆಚ್ಚಾಗಿರ್ತಕ್ಕಂಥ ಈ ಕಾಲದಲ್ಲಿ ಬೇಗ ಜನಗಳಿಗೆ ತಲುಪುವಂಥ ಯೂಟ್ಯೂಬ್ಗಳಿರ್ಬೋದು, ಇವೆಲ್ಲ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾವೆ. ಆದರೆ ಅಲ್ಲಿ ಸ್ವಲ್ಪ ಫೇಕ್ ಕೂಡ ನಡೀತಕ್ಕಂಥದ್ದು ಕೂಡ ನಾವು ನಾವು ನೋಡ್ತಾ ಇರ್ತೇವೆ. ಆಗ ಅದನ್ನು ಸರಿ ದಾರಿಯಲ್ಲಿ ಹೋಗಲಿಕ್ಕೆ ಇವತ್ತು ಸೈಬರ್ ಕ್ರೈಮ್ನವರು ಕೂಡ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾರೆ. ಇದರಲ್ಲಿ ಒಂದು ನಾನು ಹೇಳ್ತಕ್ಕಂಥದ್ದು, ನಮ್ಮ ಪುರುಷೋತ್ತಮ ಅವರು, ಚೀನಿ ಪುರುಷೋತ್ತಮ ಅವರು ನಮ್ಮ ತಾಲೂಕಿನವರೇ ಹೌದು. ಅಲ್ಲಿ ಹಲವಾರು ವರ್ಷ ಅಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಸೇವೆಯನ್ನು ಮಾಡಿ ಜಿಲ್ಲೆಗೆ ಬಂದು ಇಲ್ಲೂ ಕೂಡ ಎಲ್ಲ ಜಿಲ್ಲೆಯವ್ರನ್ನ ಒಗ್ಗೂಡಿಸ್ಕೊಂಡು ಜಿಲ್ಲಾಧ್ಯಕ್ಷರಾಗಿ ಹಲವಾರು ವರ್ಷಗಳಿಂದ ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದರೆ ಖಂಡಿತ ನಮ್ಮೆಲ್ಲರಿಗೂ ಕೂಡ ಅಪಾರವಾದಂಥ ಒಂದು ನಮ್ಮ ಅವ್ರ ಬಗ್ಗೆ ಗೌರವ ಮತ್ತು ನಂಬಿಕೆ ಕೂಡ ಇದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮಾಧ್ಯಮನ ಹೆಚ್ಚಿನ ರೀತಿಯಲ್ಲಿ ಗೌರವಿಸ್ತಕ್ಕಂಥದ್ದಾಗಬೇಕು. ಆ ಮಾಧ್ಯಮನೂ ಅಷ್ಟೇ ಅಷ್ಟೇ ಅಚ್ಚುಕಟ್ಟಾಗಿ ಇಂಥ ಎಲ್ಲ ವಿಷಯಗಳನ್ನು ಕೂಡ ಜನಗಳಿಗೆ ತಲುಪಿಸಿ ಇವತ್ತು ಸಮಾಜನ ಒಂದು ಒಳ್ಳೆಯ ಹಾದಿಯಲ್ಲಿ ಕೊಂಡೊಯ್ಯಲಿಕ್ಕೆ ಮುಂದಾಗಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತುಮಕೂರಿನಲ್ಲಿ ವಿಶೇಷವಾಗಿ ಎಲ್ಲರ ಸಹಕಾರದೊಂದಿಗೆ ಉತ್ತಮ ರೀತಿಯಲ್ಲಿ ಈ ಒಂದು ಮೂವತ್ತೊಂಬತ್ತನೇ ರಾಜ್ಯ ಪತ್ರಿಕಾ ಸಮ್ಮೇಳನ ಜರುಗಿದೆ. ಇದರ ಏನು ಅಂತಿಮ ಘಟ್ಟಕ್ಕೆ ನಾವೆಲ್ಲರೂ ಕೂಡ ತಲುಪಿದ್ದೇವೆ. ಇಲ್ಲಿ ನಡೆದಂಥ ಗೋಷ್ಠಿಗಳಿರ್ಬೋದು, ಗೋಷ್ಠಿಗಳಲ್ಲಾದಂಥ ವಿಚಾರಗಳು ಏನೇನು, ಮಾಧ್ಯಮಕ್ಕೆ ಬರ್ತಕ್ಕಂಥ ಸಂಕಷ್ಟಗಳೇನು, ಪತ್ರಿಕೆಗಳನ್ನ ಬೆಳಗ್ಗೆ ಎದ್ದು ನಾಲ್ಕೂವರೆ ಐದು ಗಂಟೆಗೆ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಹುಡುಗರನ್ನು ನಾವ್ಯಾರು ಕೂಡ ಇನ್ನೂ ಗುರುತಿಸಿಲ್ಲ. ಅವ್ರಿಗೆ ಒಂದು ಸುರಕ್ಷೆನೂ ಕೂಡ ನಾವು ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಇದೆಲ್ಲದನ್ನು ಕೂಡ ಸರ್ಕಾರದ ಗಮನಕ್ಕೆ ತಂದು ಇವತ್ತು ಅವ್ರಿಗೆಲ್ಲ ಒಂದು ನ್ಯಾಯವನ್ನು ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಾವೆಲ್ಲ ಮುಂದಾಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೈ ಜೋಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.